ಹಾಯ್, ಹಲೋ, ನಮಸ್ತೆ. Welcome to the professional Tulu YouTube channel ನಮ್ಮ ಕುಡ್ಲ ತುಳು Coastal Vlog. ಇತ್ತೀಚೆಗೆ ನೀವು ನೋಡಿರ್ಬೋದು, Kudla Rampage ಅನ್ನೋ ಒಂದು ಮಾಧ್ಯಮದಲ್ಲಿ ನಮ್ಮ ಸ್ಮಾರ್ಟ್ ಸಿಟಿ ಮಂಗಳೂರು ಹೇಗಿದೆ ಅಂತ, ಮಂಗಳೂರಿನ ಅವ್ಯವಸ್ಥೆಗಳನ್ನು ಪಿನ್ ಟು ಪಿನ್ ಬಿಚ್ಚಿಡುವ ಕೆಲಸ ಅವರು ಮಾಡ್ತಿದ್ದಾರೆ. ಆ, ನಮ್ಮ Kudla Rampage ಮಾಧ್ಯಮಕ್ಕೆ ಫಸ್ಟ್ ಆಫ್ ಆಲ್ ನಾನು ಹ್ಯಾಟ್ಸ್ ಆಫ್ ಹೇಳ್ತಿದ್ದೇನೆ. ಹಾಗೆ ನಮ್ಮ ಪ್ರಸನ್ನ Madam ಅವರು ತುಂಬಾ ಒಳ್ಳೆಯ ಕೆಲಸಗಳನ್ನು ಮಾಡ್ತಿದ್ದಾರೆ. ಆ, ಇಷ್ಟೆಲ್ಲ ಕಷ್ಟಪಟ್ಟದಕ್ಕೆ ಇವತ್ತು ನಮ್ಮ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಇದರಲ್ಲಿ ಪ್ರಸನ್ನ Madam ಅವರ ಕಾರ್ಯ ತುಂಬಾ ಶ್ಲಾಘನೀಯವಾದದ್ದು. ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳು ಕೆಲಸವನ್ನು ಶುರು ಮಾಡಿಕೊಂಡಿದ್ದಾರೆ. ಹಾಗಿದ್ದರೆ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ Kudla Rampage ಅವರು ಮಾಡಿದ ವಿಡಿಯೋಕ್ಕೆ ಯಾವ ರೀತಿ ನಮ್ಮ ಅಧಿಕಾರಿಗಳು ಸ್ಪಂದನೆ ನೀಡಿದ್ದಾರೆ ಅಂತ.
ಮತ್ತೊಮ್ಮೆ ಇಲ್ಲಿಗ ಡಿ ಸಿ ಆಫೀಸ್ ಕಡೆ ಬಂದಿದ್ದೇವೆ. ಮೊನ್ನೆ ನಾವು ತೋರಿಸಿದ್ದೇವೆ, ಡಿ ಸಿ ಆಫೀಸಿನ ಪಕ್ಕದಲ್ಲಿ, ಹಳೆ ಬಿಲ್ಡಿಂಗ್ ಪಕ್ಕದಲ್ಲಿ, ಕ್ಯಾಂಟೀನ್ ಪಕ್ಕದಲ್ಲಿ ಸಾರ್ವಜನಿಕ ಒಂದು ಶೌಚಾಲಯ, ಅದು ಎಲ್ರಿಗೂ ನಾನು ತೋರಿಸಿದ್ದೇನೆ. ಪುರುಷರ ಶೌಚಾಲಯ ಮತ್ತು ಮಹಿಳಾ ಶೌಚಾಲಯ ಯಾವ ರೀತಿ ಇದೆ ಅಂತ ನಾವು ತೋರಿಸಿದ್ದೇವೆ. ಈಗ ನೋಡಿ, ಈಗ ನಾವು ಬಂದಾಗ ಈಗ ಕಾರ್ಯಾಚರಣೆ ಆಗ್ತಾ ಉಂಟು. ಇಲ್ಲಿ ಎಲ್ಲ ಟಾಯ್ಲೆಟ್ಗಳು ಡೆಮೊಲಿಷ್ ಮಾಡ್ತಾ ಇದ್ದಾರೆ. ಮೊನ್ನೆ ನಾವು ಟಾಯ್ಲೆಟ್ ಎರಡು ಟಾಯ್ಲೆಟ್ ತೋರಿಸಿದ್ರಲ್ಲಿ ಈಗ ಎಲ್ಲ ಡೆಮೊಲಿಷ್ ಮಾಡಿ ತೆಗಿತಿದ್ದಾರೆ. ನಾನು ಬರುವಾಗ ಇವತ್ತೀಗ ಲೈವ್ ಮಾಡುವಾಗ ಎರಡೇ ದಿವಸ ಆದದ್ದು ನಾವು ಬಂದು. ನೋಡಿ ಒಮ್ಮೆ ಎಲ್ರು. ನೋಡಿ, ಮೊನ್ನೆ ನಾವು ಬರುವಾಗ ಇಲ್ಲಿ ಮಹಿಳೆಯರ ಟಾಯ್ಲೆಟ್ ಇತ್ತು, ಆ ಕಡೆ ಪುರುಷರ ಟಾಯ್ಲೆಟ್ ಇತ್ತು. ನೀವೆಲ್ಲ ನೋಡಿದ್ದೀರಿ. ಸಾಧಾರಣ ನೋಡಿದವರಾಗ್ಲಿ ನಾವು ಒಳಗೆ ಹೋದವರಾಗ್ಲಿ ಎರಡು ದಿವಸ ನಮಗೆ ಊಟ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ನಾವೊಂದು Kudla Rampage ಅಲ್ಲಿ ಮಾತಾಡಿದ ಕೂಡಲೇ ಡಿ ಸಿ ಅವರು ಈ ಜವಾಬ್ದಾರಿಯನ್ನು ತಗೊಂಡ್ರು. ಯಾಕೆಂದ್ರೆ ಸೊಳ್ಳೆ ಡೆಂಗು ಉತ್ಪತ್ತಿ ಆಗುವ ತಾಣವೇ ಇದು ಅಂತ ನಾವು ಹೇಳಿದ್ದೇವೆ. ಆದ್ರೆ ಒಳ್ಳೆ ಒಂದು ಡಿ ಸಿ ಅವರು ಇದನ್ನು ಡೆಮೋಲಿಷ್ ಮಾಡಿದ್ದಾರೆ, ಅದಕ್ಕೆ ನಾನು ಖುಷಿ ಪಟ್ಟೆ, ಆ ಒಂದು ತೆರವು ಮಾಡಿದ್ರು ಅಂತ. ಆದ್ರೆ ಡಿ ಸಿ ಅವರ ಹತ್ರ ನಾನು ಒಂದು ಪ್ರಶ್ನೆ ಕೇಳಬೇಕು ಸರ್. ಮೊನ್ನೆ ಸಹ ನಾವಿಲ್ಲಿ ತೋರಿಸಿಕೊಡುವಾಗ ಎಷ್ಟೋ ಜನ ಇಲ್ಲಿ ಮೂತ್ರ ವಿಸರ್ಜನೆಗೆ ಬಂದಿದ್ರು. ಒಂದು ವೇಳೆ ಈಗ ಡಿ ಸಿ ಆಫೀಸಿಗೆ ಬರುವವರು, ಇಲ್ಲಿ ಕ್ಯಾಂಟೀನ್ ಉಂಟು, ಇಲ್ಲಿ ತುಂಬಾ ಕೆಲಸಕ್ಕೆ ಬರ್ತಾ ಇದ್ದಾರೆ, ಇದು ಹತ್ತಿರ ಇರುವುದು, ಗೇಟಿಗೆ ಹತ್ತಿರ ಇರುವ ಟಾಯ್ಲೆಟ್, ಜನರಿಗೆ ಗೊತ್ತಿಲ್ಲ ಡೆಮಾಲಿಷ್ ಮಾಡಿದ್ದು. ಒಂದು ವೇಳೆ ಎಮರ್ಜೆನ್ಸಿ ಯಾರು ಬರುವವರಿದ್ರೆ ತಮ್ಮ ಕಚೇರಿ ಆ ಕಡೆಗೆ ಬಲಬದಿಗೆ ಸುತ್ತಿಕೊಂಡು ಬರ್ಲಿಕ್ಕೆ ಆಗುದಿಲ್ಲ, ಎರಡನೇ ಮಹಡಿಗೆ ಒಂದನೇ ಮಹಡಿಗೆ ಬಂದು ಟಾಯ್ಲೆಟ್ ಮಾಡ್ಲಿಕ್ಕೆ ಆಗುದಿಲ್ಲ ಸರ್. ಹಾಗಾದ್ರೆ ನನ್ನ ಪ್ರಶ್ನೆ, ಇಲ್ಲಿ ಪರ್ಯಾಯ ವ್ಯವಸ್ಥೆ ಏನ್ ಮಾಡ್ತೀರಿ? ಪರ್ಯಾಯ ವ್ಯವಸ್ಥೆ ಜನರಿಗೆ ಒಳ್ಳೆ ರೀತಿಯಲ್ಲಿ ನೀವು ಮಾಡಿಕೊಟ್ರು ಅದನ್ನು ನಾವು ಖುಷಿ ಪಡ್ತೇವೆ. ಯಾಕೆಂದ್ರೆ ಕೆಲವರಿಗೆ ಇರ್ಬೋದು ಇನ್ನು ನಾವು ಎಲ್ಲಿ ಹೋಗ್ಬೇಕು ಅಂತ. ಇನ್ನೀಗ ಇಲ್ಲಿ ಟಾಯ್ಲೆಟ್ ಕಾಣದಿದ್ರೆ ಎಮರ್ಜೆನ್ಸಿ ಬಂದವರು ಮೊನ್ನೆ ಇದ್ದು ಸಹ ಅಲ್ಲಿ ಹೊರಗೆ ಮಾಡ್ತಾ ಇದ್ರು, ಇನ್ನು ಗೋಡೆಗಳಿಗೂ ಮಾಡ್ಬೋದು, ಗೋಡೆಗಳಿಗೂ ಮಾಡ್ಬೋದು. ಯಾಕೆಂದ್ರೆ ಆರೋಗ್ಯದ ವಿಷಯದಲ್ಲಿ ಹೇಳುವಾಗ ಯಾರಿಗಾದ್ರೂ ಡಯಾಬಿಟಿಸ್ ಇದ್ದವರಿಗೆ ಇಂಥದನ್ನೆಲ್ಲ ಕಂಟ್ರೋಲ್ ಮಾಡ್ಲಿಕ್ಕೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಸರ್. ಹಾಗಾಗಿ ಇದಕ್ಕೆ ಪರ್ಯಾಯ ವ್ಯವಸ್ಥೆ ಏನಾದ್ರೂ ನೀವು ಮಾಡಿದ್ರೆ ಮೇಂಟೆನೆನ್ಸ್ ಮಾಡಿಕೊಂಡು ಜಿಲ್ಲಾಡಳಿತ ವತಿಯಿಂದಲೇ ನೀವು ಇದಕ್ಕೊಂದು ಪರ್ಯಾಯ ವ್ಯವಸ್ಥೆ ಮಾಡಿದ್ರು ಸಹ ಉತ್ತಮ. ನಿಮ್ಮಲ್ಲಿ ಕೆಲವರಿಗೆ ಭಾವನೆ ಇರ್ಬೋದು, ಇವರೊಂದು ಯೂಟ್ಯೂಬ್ ಇಟ್ಕೊಂಡು ಒಂದು ಏನೋ ಒಂದು ಎಪಿಸೋಡ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಮಂಗಳೂರಲ್ಲಿ ಅಂತ. ಇಲ್ಲ, ಬಾಕಿ ಮಾಧ್ಯಮದವರನ್ನು ನಾನು ಯಾವುದೂ ಹೇಳುವುದಿಲ್ಲ, ಒಳ್ಳೆ ಮಾಧ್ಯಮದವರಿದ್ದಾರೆ, ಅದರಲ್ಲಿ ಕೆಲಸ ಮಾಡುವವರು ಇದ್ದಾರೆ, ಕೆಲವು ಒಳ್ಳೊಳ್ಳೆ ಕೆಲಸ ಮಾಡುವವರಿದ್ದಾರೆ. ಆದ್ರೆ ಕೆಲವು ಕೆಟ್ಟ ಮಾಧ್ಯಮಗಳು ಉಂಟು, ಹಣ ತಗೊಂಡು ಬಾಯಿ ಮುಚ್ಚಿ ಕೂತ್ಕೊಳ್ಳುವವರು, ರಾಜಕೀಯ ನೋಡುದು. ಆದ್ರೆ ಈ ಯೂಟ್ಯೂಬರ್ಸ್ ಹಾಗೆ ಅಲ್ಲ, ಅವರು ಅವರ ಯೂಟ್ಯೂಬ್ನ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ. ನಾವು ಹೋಗ್ತೇವೆ, ತೋರಿಸ್ತೇವೆ, ಸ್ವಲ್ಪ ದಿವಸ ಅವರಿಗೆ ಕಾಲಾವಕಾಶ ಕೊಡ್ತೇವೆ, ಇದ್ರ ಬಗ್ಗೆ ಏನು ಮಾಡ್ತಾರೆ ಅಂತ. ಅಧಿಕಾರಿಗಳು ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡಿದ್ರೆ ಆ ಕೆಲಸಕ್ಕೂ ನಾವು ಅದನ್ನು ತೋರಿಸ್ತೇವೆ. ಮೊನ್ನೆ ನಿನ್ನೆ ಒಂದು ದಿವಾಕರ್ ವಾರ್ಡಿಗೆ ನಾವು ಹೋಗುವಾಗ ಒಂದು ತೋರಿಸಿದೆವು ಕಸದು ರಾಶಿ. ರಾತ್ರಿ ಬರುವಾಗ ದಿವಾಕರ್ದು ಕಾಲ್ ಬಂತು, ನಾವು ತೆಗ್ದಾಯ್ತು ಅಕ್ಕ ಅಂತ ಹೇಳಿದ್ರು. ಅದನ್ನು ಹಾಕಿದಕ್ಕೂ ಕೆಲವು ಹೇಳಿದ್ರು, ಅಲ್ಲೇನ ಸೆಟಲ್ಮೆಂಟ್ ಆಯ್ತಾ ಕಾರ್ಪೊರೇಟರ್ ಜೊತೆ ಅಂತ. ನಾವ್ ಯಾವ ಕಾರ್ಪೊರೇಟರ್ ಜೊತೆ ಸೆಟಲ್ಮೆಂಟ್ ಮಾಡುದಿಲ್ಲ. ಯಾವನಿಗೆ ಸೆಟಲ್ಮೆಂಟ್ ಮಾಡಿ ಗೊತ್ತುಂಟು ಅಂತವನು ಮಾತ್ರ ಈ ರೀತಿ ಮಾತಾಡ್ತಾನೆ. ಎಷ್ಟೋ ಜನ ನಾವು ಹೋದಾಗ ಯೂಟ್ಯೂಬರ್ ಅನ್ನು ಬೇಕಾದಷ್ಟು ಜನ ತಗೊಳ್ಳುವವರು ಬಂದಿದ್ರು, ನಿಮಗೆ ಅಡ್ವರ್ಟೈಸ್ಮೆಂಟ್ ಬೇಕಾ, ನಿಮಗೆ ಏನು ವ್ಯವಸ್ಥೆ ಬೇಕಾ ಅಂತ. ಅಂತ ಯೂಟ್ಯೂಬರ್ ಅಲ್ಲ, ಹಣ ಮಾಡ್ಲಿಕ್ಕೆ ಬಂದ ಯೂಟ್ಯೂಬರ್ಸ್ ಅಲ್ಲ. ನಿಮಗೂ ಕರ್ತವ್ಯ ಉಂಟು, ಜವಾಬ್ದಾರಿ ಉಂಟು. ಅದರಲ್ಲಿ ಒಂದು ಮಾಧ್ಯಮ ಒಂದು ಅಂಗ ಹೇಳಿಕೊಂಡು ಆ ಮಾಧ್ಯಮದ ಕರ್ತವ್ಯ, ಒಂದು ಚಿಕ್ಕ ಯೂಟ್ಯೂಬ್ ಆದ್ರೂ ಆ ಕರ್ತವ್ಯವನ್ನು ಮಾಡ್ತಾ ಇದ್ದಾನೆ. ಖಾಲಿ ಕಮೆಂಟ್ ಅಲ್ಲಿ ಹಾಕೊಂಡು ಬ್ಲೇಮ್ ಮಾಡುದಲ್ಲ, ಎಲ್ಲ ಕೆಲಸವನ್ನು ನಾವು ತೋರಿಸ್ತೇವೆ. ಅವರು ಮಾಡದಿದ್ರೆ ಅದರ ಬೆನ್ನು ಹಿಡಿತೇವೆ. ನಮಗೆ ಯಾರು ದೊಡ್ಡ ಬ್ಯಾನರ್ ಹಾಕುದು ಅಥವಾ ತುಂಬಾ ಜನ ಬಂದು ನಾವು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ತಪ್ಪ ಸರಿಯ ತೋರಿಸ್ತೇವೆ. ಆ ತಪ್ಪನ್ನು ಸರಿ ಮಾಡಿದ್ರೆ ಯಾವ ಒಳ್ಳೆ ಅಧಿಕಾರಿ ಸರಿ ಮಾಡಿದ್ದಾನೆ, ಯಾವ ಒಳ್ಳೆ ಜನಪ್ರತಿನಿಧಿ ನಾವು ತೋರಿಸುವಾಗ ಸರಿ ಮಾಡಿದ್ದಾರೆ, ಒಳ್ಳೆದನ್ನು ಸಮಾಜಕ್ಕೆ ತೋರಿಸ್ತೇವೆ.
ಹಾಯ್ ಅಮ್ಮ, ನಮ್ಮ ಹಾಲಿಡೇಸ್ಗೆ ಬಹಳಷ್ಟು ಆಕ್ಟಿವಿಟೀಸ್ ಪ್ಲಾನ್ ಮಾಡಿದ್ದೇನೆ.
ನೋಡಮ್ಮ, ಮೂರ್ ರೌಂಡ್ನಲ್ಲೇ ಸುಸ್ತಾಗ್ಬಿಟ್ಟೆ ಮಗಳೇ. ಪ್ಲಾನ್ ಸ್ವಲ್ಪ.
ಮೊನ್ನೆ ಬೀದಿ ಬದಿ ವ್ಯಾಪಾರಿಗಳನ್ನು ತೆರವು ಮಾಡಿದಾಗ ಅಲ್ಲಿ ಶುಚಿತ್ವ ಇಲ್ಲ ಅಂತ ಹೇಳಿದಾಗ ನಾವು ನೇರ ಮಂಗಳೂರು ಮಹಾನಗರ ಪಾಲಿಕೆ ಬಂದಿದ್ದೇವೆ. ಆಗ ಬಂದಾಗ ನೀವೆಲ್ಲ ನೋಡಿರ್ಬೋದು, ಅಲ್ಲೆಲ್ಲ ಕಸಗಳನ್ನು ಹಾಕಿ ಅಲ್ಲಿ ಚೇರೆಲ್ಲ ಬಿದ್ದಿತ್ತು, ಇಲ್ಲಿ ಒಂದು ಪೋಸ್ಟರ್ ಇತ್ತು. ಈಗ ನೋಡಿ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಇನ್ನು ಎಷ್ಟು ದಿವಸ ಅಂತ ಗೊತ್ತಿಲ್ಲ. ನಾವು ಪದೇ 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 ಇಲ್ಲಿ ಬಂದು ಮಾತಾಡ್ಲಿಕ್ಕಿಲ್ಲ. ಇದು ಇನ್ನೂ ಸಹ ಎರಡು ಗೋಣಿ ಉಂಟು. ಈಗ ಬಾಕಿ ಎಲ್ಲ ಇಲ್ಲಿ ಕ್ಲೀನ್ ಮಾಡಿ ಇಟ್ಟಿದ್ದಾರೆ, ಡೆಂಗ್ಯೂ ಮಲೇರಿಯಾ ಬರದ ಹಾಗೆ. ಈ ಜಾಗ ತಾವೆಲ್ಲ ನೋಡಿರ್ಬೇಕು. ಮೊನ್ನೆ ಇದು ನಗರ ಪಾಲಿಕೆಯ ಅಂಗಳ ನೋಡಿ, ಮೊನ್ನೆ ಇದನ್ನು ನಾವು ತೋರಿಸಿದ್ದೇವೆ ನಗರ ಪಾಲಿಕೆಯ ನೇರ ಹಿಂಭಾಗದಲ್ಲಿ. ನೋಡಿ, ಮಹಾನಗರ ಪಾಲಿಕೆಯವರು ಎಲ್ಲಿಂದಲೂ ತಂದು ಹಾಕಿದ್ದಾರೆ ಗೊತ್ತಿಲ್ಲ. ಇನ್ನು ಈಗ ಆಚೆ ಹೋಗ್ಲಿಕ್ಕೆ ಉಂಟಾ, ಎಷ್ಟು ದಿವಸಕ್ಕೆ ಈ ಗೇಟ್ ಅಂತ ಗೊತ್ತಿಲ್ಲ. ಸ್ಮೋಕಿಂಗ್ ಝೋನ್ ಬಂದಾಗಿದೆ, ಮುಟ್ಲಿಕ್ಕೆ ಭಯ ಆಗ್ತದೆ, ಏನೋ ಕರೆಂಟ್ ಮಿನಿ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಕಸದೆಲ್ಲ ತೊಟ್ಟಿ ಇತ್ತು, ತುಂಬಾ ಇತ್ತು ಇಲ್ಲಿ ಡಸ್ಟ್ಬಿನ್ಗಳು, ಈಗೆಲ್ಲ ಮುಚ್ಚಿಟ್ಟಿದ್ದಾರೆ. ಇದು ಮೊದಲು ಹಳೆ ಕ್ಯಾಂಟೀನ್ ಇದ್ದದ್ದು, ನಗರ ಪಾಲಿಕೆದು ನೇರ ಹಳೆ ಬಿಲ್ಡಿಂಗ್ ನ ಹಿಂದೆ ಹಳೆ ಕ್ಯಾಂಟೀನ್ ಇತ್ತು. ಕ್ಯಾಂಟೀನ್ ನ ಸುತ್ತ ಈಗೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಮೊನ್ನೆ ಹೇಳಿದ ನಂತರ. ನೋಡಿ, ಇದು ಪಕ್ಕದಲ್ಲೇ ಮಂಗಳೂರು ಮಹಾನಗರ ಉಪ ಉಪಹಾರ ಗೃಹ. ಮೊದಲು ಅದರಲ್ಲಿತ್ತು, ಅದರಲ್ಲಿ ಸ್ಮೋಕಿಂಗ್ ಝೋನು ಎಲ್ಲ ಗಲೀಜೆಲ್ಲ ಹಾಕಿಡುದು. ಮೊನ್ನೆ ಅದನ್ನು ನಾವು ತೋರಿಸಿಕೊಟ್ಟದ್ದು, ಅದನ್ನು ಹಳೆ ಬಿಲ್ಡಿಂಗ್. ಅದರ ಪಕ್ಕ ಈಗ ಒಂದು ಉಪಗ ಉಪಹಾರ ಗೃಹ ಮಾಡಿದ್ದಾರೆ, ಕ್ಯಾಂಟೀನ್. ಈ ಕ್ಯಾಂಟೀನ್ ನ ವ್ಯವಸ್ಥೆ ನೋಡಿ. ಇವತ್ತು ನಾವು ಸೆಕೆಂಡ್ ಸ್ಯಾಟರ್ಡೆ ಬಂದದ್ದು ಇಲ್ಲಿ ಬಿಲ್ಡಿಂಗಿಗೆ. ಸೆಕೆಂಡ್ ಸ್ಯಾಟರ್ಡೆ ಯಾರು ಜನರು ಇರುವುದಿಲ್ಲ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತಾರ ಅಂತ ನೋಡಿ. ಎಲ್ಲ ಕ್ಯಾಂಟೀನ್ ವ್ಯವಸ್ಥೆ ನೋಡಿ, ಇದರಲ್ಲಿ ನೋಡಿ ಎಲ್ಲ ಕಸ ಹೀಗೆ ಉಂಟು. ನನಗೆ ಗೊತ್ತಿಲ್ಲ ಡೆಂಗ್ಯೂ ಮಲೇರಿಯಾ ಬರ್ಲಿಕ್ಕೆ ಇವರು ಡೆಂಗ್ಯೂ ಮತ್ತು ಮಲೇರಿಯಾದ್ದು ಸೊಳ್ಳೆಗಳನ್ನೆಲ್ಲ ಮೊಟ್ಟೆ ಇಡ್ಲಿಕ್ಕೆ ಇದು ಹಾಕಿದ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಈ ಕ್ಯಾಂಟೀನಿಗೆ ಹೇಗೆ ಬರ್ತಾರೆ ಜನ ಗೊತ್ತಿಲ್ಲ. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆದ್ರೂ ಇಲ್ಲಿ ಕ್ಲೀನ್ ಮಾಡಿ ಹೋಗ್ಲಿಲ್ಲ. ಇಲ್ಲಿ ಎಲ್ಲ ಉಂಟು ನೋಡಿ ಕಸ ಎಲ್ಲ. ಇದೆಲ್ಲ ನೋಡಿ, ಇದರಲ್ಲಿ ನೋಡಿ ಕಸ. ಇದು ಹೊಸ ಕ್ಯಾಂಟೀನ್, ಯಾವ ರೀತಿಯ ಕ್ಯಾಂಟೀನ್ ಗೊತ್ತಿಲ್ಲ. ಅದು ಹಳೆ ಕ್ಯಾಂಟೀನ್ ಈಗ ಡಂಪ್ ಮಾಡ್ತಿದ್ದಾರೆ ಅದರೊಳಗೆ. ಇದೀಗ ಹೊಸ ಕ್ಯಾಂಟೀನ್. ಸೆಕೆಂಡ್ ಸ್ಯಾಟರ್ಡೆ ಎಲ್ಲ ಈಗ ಇಟ್ಟು ಹೋಗಿದ್ದಾರೆ, ಯಾಕೆಂದ್ರೆ ರಜೆ ಇದ್ದ ದಿವಸ ಇಲ್ಲಿ ಸ್ಟಾಕ್ ಇಡ್ಲಿಕ್ಕೆ, ಅದನ್ನ ಯಾರು ಕೊಂಡೋಗ್ಲಿಕ್ಕೆ ಇಲ್ಲ. ನೋಡಿ, ಸೆಕೆಂಡ್ ಸ್ಯಾಟರ್ಡೆ ಎಲ್ಲ ಬಿಲ್ಡಿಂಗ್ ನೋಡಿ ಯಾರಿಲ್ಲ, ಮಹಾನಗರ ಪಾಲಿಕೆಯಲ್ಲಿ ಎಲ್ಲ ರಜೆ. ಆದ್ರೆ ಸೊಳ್ಳೆಗಳಿಗೆ ಸಹ ಇಲ್ಲಿ ರೆಸ್ಟ್ ತಗೊಳ್ಳಿಕ್ಕೆ ಅವ್ರು ಕೊಟ್ಟಿದ್ದಾರೆ. ಯಾಕೆಂದ್ರೆ ಬನ್ನಿ ಎಲ್ಲ ಶನಿವಾರ ಆದಿತ್ಯವಾರ ನೀವು ಇಲ್ಲಿ ಎಂಜಾಯ್ಮೆಂಟ್ ಮಾಡಿ ಅಂತ ಎಲ್ಲ ಸೊಳ್ಳೆಗಳಿಗೋಸ್ಕರ ಇದು ರೆಸ್ಟ್ ಮಾಡ್ಲಿಕ್ಕೆ ಕ್ಯಾಂಟೀನ್ ನ ಮುಂದೆ ಇಡ್ಲಿಕ್ಕೆ ಹೇಳಿದ್ದಾರೆ. ಒಮ್ಮೆಲ್ಲ ನೋಡಿ ನಗರ ಪಾಲಿಕೆ. ಮೊನ್ನೆ ನಾವು ಬಂದಾಗ ಕೆಲವನ್ನು ಮಾತ್ರ ನಾವು ನೋಡಿದ್ದು, ಆ ಮುಂದೆ ಕಂಡದನ್ನು ನಾವು ತೋರಿಸಿದ್ದೇವೆ. ಈಗ ನೋಡಿ ಇಲ್ಲಿ ಯಾರು ಇಲ್ಲಲ್ಲ. ಇದು ನೋಡಿ, ಇದು ಹಳೆ ಕಟ್ಟಡ ಸಾಮಗ್ರಿಗಳು ಅಂತ ಕೆಲವು ಕಡೆ ಬೋರ್ಡ್ ಹಾಕಿರ್ತಾರೆ. ಹಳೆ ಕಟ್ಟ ಸಾಮಗ್ರಿಗಳು ನಮ್ಮಲ್ಲಿ ದೊರೆಯುತ್ತದೆ. ಇದು ಮಹಾನಗರ ಪಾಲಿಕೆಗೆ ಬಂದ್ರೆ ಯಾರಿಗಾದ್ರೂ ಸೆಕೆಂಡ್ ಸೇಲ್ ಇದ್ರೆ ಇದೆಲ್ಲ ಕೊಂಡೋಗ್ಬೋದು. ಇವರೆಲ್ಲ ಮಾರಾಟಕ್ಕೆ ಇಟ್ಟಿದ್ದಾರೆ. ಇಲ್ಲಿ ಒಂದು ಸ್ಟಿಕ್ಕರ್ ಹಚ್ಚಬೇಕಿನ್ನು ನಾವು. ನೋಡಿ ಇದೆಲ್ಲ ಏನು ಅಂತ ನಗರ ಪಾಲಿಕೆ ಹಿಂದೆ ಎಲ್ಲ ಡಂಪ್ ಮಾಡಿಟ್ಟಿದ್ದಾರೆ. ಇದರಲ್ಲಿ ಏನು ಹಣ ಸಿಗ್ತದ ಸಿಕ್ಕುದಿಲ್ಲ ಕಾಣ್ತದೆ, ಇಲ್ಲದಿದ್ರೆ ಗುಜಿರಿ ಎಲ್ಲ ಸಿಕ್ಕಿದ್ರೆ ಇಲ್ಲಿ ಇರ್ತಾ ಇರ್ಲಿಲ್ಲ. ನೋಡಿ, ಯಾವುದನ್ನು ನಾವು ವಿಡಿಯೋ ಮಾಡಿ ತೋರಿಸ್ತೇವೆ, ಮರುದಿವಸ ಅವ್ರದ್ದು ಕ್ಲೀನ್ ಆಗ್ತದೆ. ಅವರಾಗಿ ಅವರ ಸ್ವಂತಿಕೆಯಲ್ಲಿ ಯಾವುದೇ ಒಂದು ಅವರು ಕೆಲಸ ಮಾಡುದಿಲ್ಲ. ಕಣ್ಣಲ್ಲಿ ಕಂಡ್ರು ಇದೇನು ಪಬ್ಲಿಕ್ ಅಲ್ಲೇ ಉಂಟು, ಯಾರಿಗಾದ್ರೂ ಬಂದ್ರೆ ಇದನ್ನು ಕೊಂಡೋಗ್ಬೋದು ಹಳೆ ಸಾಮಗ್ರಿಗಳನ್ನು. ಮೊನ್ನೆ ನಾವು ಮಹಾನಗರ ಪಾಲಿಕೆ ಬಂದು ಕೆಲವು ಸ್ವಚ್ಛತೆ ಬಗ್ಗೆ ಮಾತಾಡಿದಾಗ ಈ ಒಂದು ಕಟ್ಟಡದ ಹಿಂದೆ ಬಂದಿದೆ. ಇದು ಟಾಯ್ಲೆಟ್ ಒಳಗೆ ನಾನು ಹೋಗಿದ್ದೆ. ಈಗ ಟಾಯ್ಲೆಟೇ ಬೀಗ ಜಡ್ದಿದ್ದಾರೆ. ನಾವೆಲ್ಲರ ಹತ್ರ ಮಾತಾಡ್ಕೊಂಡು ಬಂದೆವು. ಎಲ್ಲ ಆಕ್ಷನ್ ಮಾಡ್ಕೊಂಡು ಇವರು ಬಾಡಿಗೆ ತಗೊಳ್ತಾರೆ, ಆದ್ರೆ ಟಾಯ್ಲೆಟ್ ಬಂದಾಗಿ ಬಂದ್ ಮಾಡಿಟ್ಟಿದ್ದಾರೆ. ಇಲ್ಲಿನ ಯಾರು ಅಧಿಕಾರಿಯವರಿದ್ದಾರಲ್ಲ, ಹೆಲ್ತ್ ಅಧಿಕಾರಿಯವರು, ಈಗ ಯಾರು ಮಾತಾಡ್ತಾ ಇಲ್ಲ. ಮೊನ್ನೆಯಿಂದ ನಾವು ಈ ಬೀದಿ ಬದಿ ವ್ಯಾಪಾರ ತೆರವಿಗೆ ಹೋಗುವಾಗ ನಾವು ಖಾಲಿ ಯಾರು ಅಲ್ಲಿ ತೆರವಿನ ಅಧಿಕಾರಿಗಳು ಬಂದಿದ್ರು ಅವರ ಬಗ್ಗೆ ಮಾತ್ರ ಮಾತಾಡ್ತಿದ್ದೇವೆ. ಯಾಕೆಂದ್ರೆ ಜನರಿಗೆಲ್ಲ ನೋಡುವಾಗ ಅಲ್ಲಿ ತೆರವು ಅಧಿಕಾರಿ ಬಂದಂತಹ ರೇಖಾ ಮೇಡಮ್ ಅನ್ನು ಮಾತ್ರ ಕಾಣ್ತಾ ಇತ್ತು, ರೇಖಾ ಮೇಡಮ್ ತಂಡ ಬರ್ತಾ ಉಂಟು ಅಂತ. ರೇಖಾ ಮೇಡಮ್ ತಂಡದ ಹಿಂದೆ ಕಂದಾಯ ಅಧಿಕಾರಿಗಳು ಬರ್ತಿದ್ರು, ಹೆಲ್ತಿನ ಅಧಿಕಾರಿಗಳು ಬರ್ತಿದ್ರು. ಅವರು ಕೇವಲ ಬರುದು ಹಿಂದೆ ನಿಂತು ಎಷ್ಟು ಗುಜರಿ ಸಿಗ್ತದೆ, ಎಷ್ಟು ಸಾಮಾನು ಸಿಗ್ತದೆ ಅದನ್ನೆಲ್ಲ ಮಾರಾಟ ಮಾಡಿಕೊಂಡು ಹಣ ಮಾಡ್ಲಿಕ್ಕೆ ಬರುದು ಕಾಣ್ತದೆ. ನಾನು ಇವತ್ತು ಅವರಿಗೆ ಪ್ರಶ್ನೆ ಕೇಳ್ತಾ ಇದ್ದೇನೆ, ನೀವು ಮೊನ್ನೆ ಬೀದಿ ಬದಿ ವ್ಯಾಪಾರದಲ್ಲಿ ಎಲ್ಲ ಅಂಗಡಿಗಳನ್ನು ಕೊಂಡೋಗಿ ನೀವು ಹಾಕ್ತಾ ಇದ್ದೀರಲ್ಲ ಲಾರಿಯಲ್ಲಿ, ಎಲ್ಲವನ್ನು ಗುದ್ದಿ ಗುದ್ದಿ ಹಾಕಿ ಯಾವುದೇ ಬಳಕೆ ಬರದ ಹಾಗೆ ಮಾಡಿ ಈಗ ನೀವು ಪಚ್ಚನಾಡಿ ಡಂಪಿಂಗ್ ಕೊಂಡೋಗಿ ಹಾಕಿದ್ದೀರಲ್ಲ, ಸಾರ್ವಜನಿಕರಿಗೆ ನೀವು ಲೆಕ್ಕ ಕೊಡಬೇಕು. ಯಾಕೆಂದ್ರೆ ಅವರ ಅಧಿಕಾರಿಯೊಟ್ಟಿಗೆ ರೇಖಾ ಮೇಡಮ್ನ ಹಿಂದೆ ಬಂದು ನಿಂತ ಕೂಡಲೇ ಜನರಿಗೆ ಏನ್ ಕಾಣುದಲ್ಲಿ, ರೇಖಾ ಮೇಡಮ್ ಅಲ್ಲಿ ತೆರವು ಮಾಡ್ತಾ ಇದ್ದಾರೆ, ಬಾಕಿ ಅಧಿಕಾರಿಗಳಿಲ್ಲ. ಎಲ್ಲ ಬಿಲದಲ್ಲಿ ಕೂತ ಅಧಿಕಾರಿಗಳನ್ನು ಹೊರಗೆ ತೆಗಿತೇವೆ. ಇಲ್ಲಿ ಕೆಲವು ಅಧಿಕಾರಿಗಳಿದ್ದಾರೆ, ಸ್ವಚ್ಛತಾ ಅಧಿಕಾರಿಗಳೆಲ್ಲ ಇದ್ದಾರೆ, ನೀವು ಯಾರು ಬರುದಿಲ್ಲ. ಟೌನ್ ಪ್ಲಾನಿಂಗ್ ಅಧಿಕಾರಿಗಳಿದ್ದಾರೆ, ಕಮಿಷನರ್ ಇದ್ದಾರೆ, ಅಸಿಸ್ಟೆಂಟ್ ಕಮಿಷನರ್ ಇದ್ದಾರೆ, ಆರೋಗ್ಯ ಅಧಿಕಾರಿಗಳು, ಅವರ ಕೆಳಗಿನವರು, ಮೇಲೆಯವರು ಎಲ್ಲ ಎಂತ ಮಣ್ಣು ತಿನ್ಲಿಕ್ಕೆ ಕೂತದ. ಇಲ್ಲಿ ನಿಮ್ಮ ಆಪ್ಷನ್, ನೀವು ಟಾಯ್ಲೆಟ್ಗೆ ಬೀಗ ಹಾಕಿದ್ದೀರಿ, ಇನ್ನು ಎಲ್ಲಿ ಮೂತ್ರ ವಿಸರ್ಜನೆ ಹೋಗ್ಬೇಕು? ನೀವು ಅವ್ರ ಹತ್ರ ಹೇಳಿದ್ರಲ್ಲ, ಮಹಿಳೆಯರ ಹತ್ರ ಎಲ್ಲ ನಮ್ಮ ಕಟ್ಟಡಕ್ಕೆ ಬಂದು ಬನ್ನಿ ಅಂತ. ಬೀಗ ಹಾಕುದು ಆಪ್ಷನ್ ಅಲ್ಲ, ಬೀಗ ಹಾಕುದು ಆಪ್ಷನ್ ಆದ್ರೆ ಇನ್ನು ಅವರನ್ನು ಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಯಾವನು ಬೀಗ ಹಾಕಿದ್ದಾನೆ ಆರೋಗ್ಯ ಅಧಿಕಾರಿ, ಅವರ ಮನೆ ನಾವು ಕಳಿಸ್ಬೇಕಾ? ನೀವು ಮಾಡಿದ ತಪ್ಪಿನಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಇನ್ನು ನಿಮ್ಮ ಆಫೀಸಿಗೆ ನಾವು ಬಂದು ಬೀಗ ಹಾಕ್ಬೇಕಾ? ನಿಮ್ಮ ತಪ್ಪನ್ನು ಮುಚ್ಚಿಸ್ಲಿಕ್ಕೆ ನೀವು ಕೆಲವು ಕಡೆ ಕ್ಲೀನ್ ಮಾಡಿ ಇಟ್ಟಿದ್ದೀರಿ, ಇದನ್ನು ಕ್ಲೀನ್ ಮಾಡಿ ಅವರಿಗೆ ವ್ಯವಸ್ಥೆ ಮಾಡ್ಲಿಕ್ಕೆ ಕೊಡುದು ಬಿಟ್ಟು ಖಾಲಿ ಬೀಗ ಜಡದ ಕೂಡಲೇ ನಿಮ್ ಕೆಲಸ ಅಲ್ಲ. ಅವರಿಂದ ಬಾಡಿಗೆ ತಗೊಳ್ತಿದ್ದೀರಿ, ಎಷ್ಟೋ ಬಿಲ್ಡಿಂಗ್ ಅಲ್ಲಿ ಕೆಲಸದವರು ಬರ್ತಾ ಇದ್ದಾರೆ, ಎಷ್ಟೋ ಜನ ಇದನ್ನು ಬಳಕೆ ಮಾಡ್ತಿದ್ದಾರೆ. ಮೇಂಟೆನೆನ್ಸ್ ಮಾಡ್ಬೇಕು, ಕ್ಲೀನ್ ಮಾಡ್ಬೇಕು. ನೀವು ಟೆಂಡರ್ ಕೊಟ್ಟಿದ್ದೀರಿ, ಎಲ್ಲ ನಿಮ್ಮಲ್ಲಿ ಇದ್ದಾರೆ ಕೆಲಸ ಮಾಡುವವರನ್ನು, ಅವರನ್ನು ಯಾಕೆ ಬಳಕೆ ಮಾಡ್ತಾ ಇಲ್ಲ? ಈಗ ಕಟ್ಟಡಕ್ಕೆ ಬಂದೆವು ನಾವು, ಒಬ್ಬನೇ ಸೆಕ್ಯೂರಿಟಿ ಇಲ್ಲಿ ಕಾಣ್ತಾ ಇಲ್ಲ. ಸೆಕ್ಯೂರಿಟಿಗೆ ಸಂಬಳ ಹೋಗ್ತಾ ಉಂಟು, ಟೆಂಡರ್ ತೆಗೆಯುವವರಿದ್ದಾರೆ, ಇನ್ನೂ ತೆಗಿತೇವೆ. ಎಷ್ಟು ಸೆಕ್ಯೂರಿಟಿ ಉಂಟು ಮಂಗಳೂರು ಮಹಾನಗರ ಪಾಲಿಕೆ ಪಾಲಿಕೆಯಲ್ಲಿ? ಈಗ ಟೆಂಡರ್ ಕೊಡುದಿಲ್ಲ, ಯಾವನಿಗೆಲ್ಲ ಕೊಟ್ಟಿದ್ದೀರಿ, ಎಷ್ಟು ಸೆಕ್ಯೂರಿಟಿ ಅವರನ್ನು ನೀವು ನೇಮಕ ಮಾಡಿದ್ದೀರಿ, ಎಷ್ಟು ನೀವು ಬಿಲ್ಲಿಂಗ್ ಹಣ ತಗೊಳ್ತಿದ್ದೀರಿ ಅಂತ ನಮಗೂ ಎಲ್ಲ ಗೊತ್ತುಂಟು, ಅದನ್ನು ಲೆಕ್ಕ ತೆಗಿತೇವೆ. ಆದ್ರೆ ಈಗ ಹೇಳುದು ನೋಡಿ, ಈ ಟಾಯ್ಲೆಟ್ ನೀವು ಅದನ್ನು ಸರಿ ಮಾಡ್ಬೇಕೇ ವಿನಃ ಬೀಗ ಹಾಕುವ ರೈಟ್ಸ್ ನಿಮಗೆ ಇಲ್ಲ, ಬೀಗ ಹಾಕುವ ರೈಟ್ಸ್ ಇಲ್ಲ. ಈಗ ಅಲ್ಲಿ ಡಿ ಸಿ ಅವರು ತೆರವು ಮಾಡಿದ್ರು, ಅಲ್ಲಿ ಸರಿ ಇಲ್ಲ ಅಂತ, ಅಲ್ಲಿ ಯಾರು ಬರುದಿಲ್ಲ, ಕೊಳಕುಂಟಂತ ಅವರಿಗೂ ನಾವು ಪ್ರಶ್ನೆ ಎತ್ತಿದ್ದೇವೆ. ನಿಮ್ಗೆ ಸಹ ಈ ಬಿಲ್ಡಿಂಗ್ ಅಲ್ಲಿ ಖಾಲಿ ಬೀಗ ಹಾಕಿ ಹೋಗುದಲ್ಲ, ಅವ್ಯವಸ್ಥೆ ಇದ್ರೆ ಅದನ್ನು ಸರಿ ಮಾಡ್ಕೊಳ್ಳಿ. ಖಾಲಿ ಮುಂದೆ ಅಲಂಕಾರ ಮಾಡಿಕೊಂಡು ಸ್ವಾತಂತ್ರ್ಯ ದಿವಸ ನಿಮ್ದು ಬರ್ತದೆ, ಇಲ್ಲಿ ಅಲಂಕಾರ ಮಾಡಿಕೊಂಡು ನೀವು ಧ್ವಜಾರೋಹಣ ಮಾಡ್ತೀರಿ. ಇದನ್ನು ಸ್ವಾತಂತ್ರ್ಯದ ಒಳಗೆ ನೀವು ತೆರವು ಮಾಡಿಕೊಟ್ಟು ಖಾಲಿ ಗಾಂಧೀಜಿಯನ್ನು ಮುಖ ಮುಂದೆ ತರುವುದಲ್ಲ, ನೀವು ಸ್ವಚ್ಛತೆ ಸ್ವಚ್ಛತೆ ಹೇಳಿಕೊಂಡು ಅಲ್ಲಿ ಗಾಂಧಿಯ ಪ್ರತಿಮೆ ಮಾಡಿ ಖಾಲಿ ಹಾರ ಹಾಕಿಕೊಂಡು ಇಲ್ಲಿ ಸ್ವಾತಂತ್ರ್ಯ ದಿವಸ ಫ್ಲಾಗ್ ನೀವು ಫ್ಲಾಗ್ ಹೋಸ್ಟ್ ಮಾಡುದಲ್ಲ. ಇದನ್ನು ತೆರವು ಮಾಡಿ, ಇದನ್ನು ತೆರವು ಮಾಡಿ. ಯಾರು ಇದನ್ನು ಬೀಗ ಹಾಕಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಾತಂತ್ರ್ಯ ದಿವಸದ ಮುಂದೆ ಇದನ್ನು ಕ್ಲೀನ್ ಮಾಡಿ ತೆರವು ಮಾಡದಿದ್ರೆ ನಿಮ್ಮ ಕಚೇರಿಯ ಮುಂದೆ ಈ ಬಿಲ್ಡಿಂಗಿನ ಮಹಿಳೆಯರನ್ನು ಅಲ್ಲೇ ನಾವು ಮೂತ್ರ ವಿಸರ್ಜನೆಗೆ ಕಳಿಸ್ಬೇಕಾಗ್ತದೆ. ನೋಡಿ, ಕೇವಲ ಬೀಗ ಜಡ್ದು ಹೋಗಿದ್ದೀರಿ. ಹಿಂದೆ ನೋಡಿ, ಆ ಕಿಟಕಿ ಎಲ್ಲ ಹೀಗೆ ಉಂಟು. ನಿಮ್ಮ ಸ್ಮಾರ್ಟ್ ಸಿಟಿ ಅಭಿಯಾನ ಏನು, ಕೋಟಿ ಕೋಟಿ ಬಜೆಟ್ ಬರ್ತದೆ, ನಿಮ್ಮ ಯೋಗ್ಯತೆಗೆ ಕನಿಷ್ಠ ಒಂದು ಮೂಲಭೂತ ಸೌಕರ್ಯ ಮೂತ್ರ ವಿಸರ್ಜನೆಗೆ ನಿಮಗೆ ವ್ಯವಸ್ಥೆ ಮಾಡ್ಲಿಕ್ಕೆ ಕೊಡದಿದ್ರೆ ನೀವೆಲ್ಲ ಇಲ್ಲಿ ಅಧಿಕಾರಿಗಳು ಯಾಕೆ ಮಣ್ಣು ತಿನ್ಲಿಕ್ಕೆ ಕೂತ್ಕೊಳ್ಳುದಾ? ನಾಚಿಕೆ ಹಾಕ್ಬೇಕು. ನಿಮ್ಮ ಮನೆ ಹೆಂಡತಿ ಮಕ್ಕಳು ಎಲ್ಲಿಯಾದ್ರೂ ಹೋದಿದ್ರೆ ಮೂತ್ರ ವಿಸರ್ಜನೆ ಮಾಡ್ಬೇಕಂತ ಇದ್ರೆ ಎಲ್ರು ಮಹಾನಗರ ಪಾಲಿಕೆಗೆ ಈ ಒಂದು ಬಿಲ್ಡಿಂಗ್ಗೆ ಕಳಿಸಿ ಕಳಿಸಿ, ಆಗ ಗೊತ್ತಾಗ್ತದೆ ನಿಮ್ಗೆ. ಖಾಲಿ ಐಷಾರಾಮಿ ಕ್ಯಾಬಿನಲ್ಲಿ ಕೂತ್ಕೊಂಡು, ನಿಮ್ಗೆಲ್ಲ ಎ ಸಿ ಕ್ಯಾಬಿನಲ್ಲಿ ಕೂತ್ಕೊಂಡು ಬೇಕಾದಷ್ಟು ಫೆಸಿಲಿಟಿ ಮಾಡಿಟ್ಟಿದ್ದೀರಲ್ಲ, ಇದರ ಒಂದು ಯೋಗ್ಯತೆ ಇಲ್ವಾ ನಿಮ್ಗೆ? ಮೂಲಭೂತ ಸೌಕರ್ಯ ಸೌಕರ್ಯ ಅಂತ ಹೇಳುವಾಗ ಫಸ್ಟ್ ಎಂತ ಹೇಳುದು ನೀವು? ಸ್ವಚ್ಛತೆ, ಮೂಲಭೂತ ಸೌಕರ್ಯ ನಾವು ಮಾಡಿಕೊಡ್ಬೇಕಂತ ಹೇಳುವವರು ನಿಮ್ಮ ನಗರ ಪಾಲಿಕೆ ಬಿಲ್ಡಿಂಗ್ ಅಲ್ಲಿ ನಿಮ್ಗೆ ಒಂದು ಟಾಯ್ಲೆಟ್ ಮಾಡ್ಲಿಕ್ಕೆ ನಿಮ್ಗೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಯಾವ ಅಧಿಕಾರಿಗಳು? ಕೇವಲ ಒಂದು ಹೆಂಗಸನ್ನು ಮುಂದೆ ಹಾಕಿ ರೇಖಾ ಮೇಡಮ್ ರೇಖಾ ಮೇಡಮ್ ಅಂತ ಬೀದಿ ತೆರವಿಗೆ ಹೋಗುದಲ್ಲ, ಎಲ್ಲ ಕೂತಿದ್ದೀರಲ್ಲ ಒಳಗೆ ನೀವು. ಆರೋಗ್ಯ ಅಧಿಕಾರಿಗಳಿದ್ದಾರೆ, ಎ ಇ ಜೆ ಇಗಳು, ಇಲ್ಲಿ ಕೆಲವರಿದ್ದಾರೆ ಅಧಿಕಾರಿಗಳು. ಎಲ್ಲರ ಲಿಸ್ಟ್ ತೆಗಿತೇವೆ, ಯಾರ್ಯಾರ ಜವಾಬ್ದಾರಿ ಏನೇನು ಉಂಟು ಅಂತ. ಖಾಲಿ ಒಬ್ಬರನ್ನು ಕೈ ತೋರಿಸುದಲ್ಲ. ನಾವು ಸಹ ಹೇಳ್ತಾ ಇದ್ದೆವು, ಬೀದಿ ಬದಿ ವ್ಯಾಪಾರಿಗಳ ತೆರವಿಗೆ ಹೋದದಕ್ಕೆ ನಾವು ಸಹ ತೋರಿಸ್ತಿದ್ದೆವು, ರೇಖಾ ಮೇಡಮ್ ನೋಡಿ ಅಂತ ಅವರು ಸ್ವಚ್ಛತೆ ಬಗ್ಗೆ ಹೇಳುವಾಗ ಅವರಿಗೆ ತೋರಿಸ್ತಿದ್ದೆವು. ಆದ್ರೆ ನೀವು ಖಾಲಿ ಅವರನ್ನು, ಮೇಯರ್ ಸುಧೀರ್ ಕಣ್ಣೂರ್ ಅವರೇ, ಕೇವಲ ರೇಖಾ ಮೇಡಮ್ ಅನ್ನು ಮುಂದೆ ಹಾಕಿ ನೀವು ತೆರವು ಮಾಡುದಲ್ಲ. ನಿಮ್ಮ ಯೋಗ್ಯತೆಗೆ ನಿಮ್ಮ ಅರವತ್ತು ಕಾರ್ಪೊರೇಟರ್ ಅವರು ಇಲ್ಲಿ ಇದ್ದಾರಲ್ಲ, ಆ ಮಹಿಳೆಯರನ್ನು ಇಲ್ಲಿ ಟಾಯ್ಲೆಟ್ ಕಳಿಸಿ. ಅಲ್ಲಿ ಐಷಾರಾಮಿ ಕ್ಯಾಬಿನಲ್ಲಿ ಬಂದು ಕೂತ್ಕೊಳ್ಳೋದಲ್ಲ, ಕೇವಲ ನಾಲ್ಕು ಗಂಟೆಗೆ ಬಂದು ನೀವು ಮೀಟಿಂಗ್ ಮಾಡ್ಕೊಂಡು ಚಾ ಕುಡ್ಕೊಂಡು ಮೇಯರ್ ಕ್ಯಾಬಿನಲ್ಲಿ, ಉಪ ಮೇಯರ್ ಕ್ಯಾಬಿನಲ್ಲಿ ಖಾಲಿ ಪಟ್ಟಂಗ ಹೊಡೆಯುವುದಲ್ಲ. ಇಲ್ಲಿ ಟಾಯ್ಲೆಟ್ ಟಾಯ್ಲೆಟ್ ಎಲ್ಲ ನೋಡಿ, ಆರೋಗ್ಯ ಅಧಿಕಾರಿ ಒಮ್ಮೆ ಇಳಿದು ಬನ್ನಿ. ಮೊನ್ನೆ ಇಲ್ಲಿ ಇತ್ತಲ್ಲ ಎಲ್ಲ ಬಿಯರ್ ಬಾಟ್ಲನ್ನೆಲ್ಲ ತಂದು ಹಾಕಿದ್ದಾರೆ, ಈಗೆಲ್ಲ ಕ್ಲೀನ್ ಮಾಡಿದ್ದಾರೆ. ಇಲ್ಲಿ ಉಂಟು ಈಗ ಇನ್ನೂ ಸಹ ಅವರ ಹಣೆ ಬರಕ್ಕೆ ನೋಡಿ, ಇದೆಲ್ಲ ಉಲ್ಟಾ ಪಲ್ಟಿ ಇಟ್ಟಿದ್ದಾರೆ. ಇಲ್ಲಿ ಟ್ಯೂಬ್ಲೈಟ್ ಉಂಟು, ಯಾವ್ದಾದ್ರು ಸೈಕಲ್ ಬ್ಯಾಲೆನ್ಸ್ ನವನಿದ್ರೆ ಬನ್ನಿ, ಇಲ್ಲಿ ಉಚಿತ ಟ್ಯೂಬ್ಲೈಟ್ ಸಿಗ್ತದೆ. ಯಾವ್ದಾದ್ರು ಸೈಕಲ್ ಬ್ಯಾಲೆನ್ಸಿನವನಿಗೆ ಅದ ಅದನ್ನೇ ಅವರು ಮಾರಾಡ್ತಾರೆ, ಅದನ್ನು ಮಾರಾಡ್ತಾರೆ. ಹೇಗೆ ಬೀದಿ ಬದಿ ವ್ಯಾಪಾರಿಗಳ ಎಲ್ಲ ಸಾಮಾನನ್ನು ಕೊಂಡೋಗಿ ಡಂಪ್ ಆಗಿ ನೀವು ಗುಜರಿಗೆ ಮಾರಿದ್ದೀರಾ, ಅದರ ಲೆಕ್ಕ ಕೊಡಿ ಆರೋಗ್ಯ ಅಧಿಕಾರಿಗಳು. ಕೇವಲ ಹಿಂದೆ ಹೋಗಿ ಆ ಮೇಡಮ್ನ ಹಿಂದೆ ಹೋಗಿ ನಿಂತು ನೀವು ಗುಜರಿ ವ್ಯಾಪಾರ ಮಾಡುದಲ್ಲ, ಲೆಕ್ಕ ಕೊಡಿ, ಸಾರ್ವಜನಿಕರಿಗೆ ಲೆಕ್ಕ ಕೊಡಬೇಕು. ಮೇಯರ್ ಅವರಿದ್ರೆ ಲೆಕ್ಕ ಕೇಳಬೇಕು, ಕಮಿಷನರ್ ಕ್ಯಾಬಿನಲ್ಲಿ ಕೂತ್ಕೊಳ್ಳೋದಲ್ಲ. ಡಿ ಸಿ ಇವತ್ತು ಆರ್ಡರ್ ಮಾಡಿದ ಕೂಡಲೇ ಟಾಯ್ಲೆಟ್ ನೀವು ತೆರವು ಮಾಡಿದಿರಲ್ಲ ಕಮಿಷನ್ರೆ, ನಿಮ್ಮ ಬಿಲ್ಡಿಂಗ್ ಅಲ್ಲಿ ಈಗ ಟಾಯ್ಲೆಟ್ ಉಂಟಲ್ಲ, ಇದನ್ನೇನ್ ಮಾಡ್ತೀರಿ? ಇದಕ್ಕೆ ಉತ್ತರ ಕೊಡಿ, ಕಮಿಷನರ್ ಉತ್ತರ ಕೊಡಬೇಕು. ಡಿ ಸಿ ಆದೇಶದ ಮೇರೆಗೆ ಕೂಡಲೇ ಕೂಡಲೇ ನೀವು ಅಲ್ಲಿ ಡಿ ಸಿ ಆಫೀಸ್ ಮೊನ್ನೆ ನಾವು ತೋರಿಸಿದ ಕೂಡಲೇ ನೀವು ತೆರವು ಮಾಡಿದಿರಲ್ಲ, ತಾಕತ್ತಿದ್ರೆ ಇದಕ್ಕೆ ವ್ಯವಸ್ಥೆ ಮಾಡಿ ಕಮಿಷನ್ರೆ. ಇದನ್ನು ನಾವು ಡಿ ಸಿ ಹೇಳ್ಬೇಕಾ? ನೋಡಿ, ಇಲ್ಲಿ ಕೆಲವು ಡಬ್ಬಗಳು, ಇದರಲ್ಲಿ ಮಹಾನಗರ ಪಾಲಿಕೆ ಅಂತ ಬರ್ದುಂಟು. ಇಲ್ಲದಿದ್ರೆ ಇದು ಸಹ ಗುಜರಿಗೆ ಹೋಗ್ತದೆ, ಇದು ಸಹ ಗುಜರಿಗೆ ಹೋಗ್ತದೆ. ಮೊನ್ನೆದು ಬಿಯರ್ ಬಾಟ್ಲ್ ಎಲ್ಲ ಮಾರಿದ್ರೆ ಇವರಿಗೆ ಹಣ ಸಿಗ್ತದೆ. ಹಾಗಾಗಿ ಬಿಯರ್ ಬಾಟ್ಲ್ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಯಾಕಂದ್ರೆ ಕ್ಲೀನ್ ಅಂದ್ರೆ ಇವರಲ್ಲಿ ಮಾರಿದ್ದಾರೆ. ಈ ಟ್ಯೂಬ್ ಲೈಟ್ ಅನ್ನು ಮಾರಿದ್ರೆ ಇವರಿಗೆ ಹಣ ಸಿಕ್ಕುದಿಲ್ಲ. ಈ ಟ್ಯೂಬ್ಲೈಟ್ ವೇಸ್ಟ್, ಅದನ್ನ ಎಲ್ಲಿ ಕೊಂಡೋಗ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಇಲ್ಲೇ ಇಟ್ಟು ಹೋಗಿದ್ದಾರೆ. ಅದ್ರಲ್ಲೂ ಹಣ ಮಾಡ್ಲಿಕ್ಕೆ ಬರ್ತಿದ್ರೆ ಈ ಟ್ಯೂಬ್ಲೈಟ್ ಅನ್ನು ಮಾರ್ತಾ ಇದ್ರು. ನೋಡಿ, ಇಲ್ಲಿ ಇದರಲ್ಲೆಲ್ಲ ಹೆಸರುಂಟು, ಹಾಗೆ ಕೊಂಡೋಗ್ಲಿಲ್ಲ. ಇವರದು ಮಹಾನಗರ ಪಾಲಿಕೆದು ಹಣೆ ಬರ ನೋಡಿ, ವೀಲೆ ಮೇಲೆ ಹೋಗಿದೆ. ಇವರು ಮುಂದೊಂದು ದಿವಸ ಹೀಗೆ ಮಹಾನಗರ ಪಾಲಿಕೆಯನ್ನು ಕೊಳ್ಳೆ ಹೊಡೆದು ಲೂಟಿ ಹೊಡೆದು ಬಿಲ್ಡಿಂಗ್ ಅಡಿಮೇಲೆ ಆದ ತನಕ ಇವರು ಬರುದು. ಇಲ್ಲಿ ಬಿಲ್ಡಿಂಗ್ ಅಲ್ಲಿ ಸೆಕ್ಯೂರಿಟಿ ಇಡದ ಯೋಗ್ಯತೆ ಇಲ್ಲದ ಒಮ್ಮೆ ನೋಡಿ, ನಿಮ್ಮ ಬಿಲ್ಡಿಂಗ್ ಅಲ್ಲಿ ಸೆಕ್ಯೂರಿಟಿ ಅವನು ಏನ್ ಮಾಡ್ತಾ ಇದ್ದಾನೆ. ಈ ಟಾಯ್ಲೆಟ್ ನ ಅಲ್ಲಿ ಹಿಂದೆ ಎಲ್ಲ ಇಲ್ಲಿ ಓಪನ್ ಮಾಡಿ ಕೊಟ್ಟಲ್ಲಿ ಎಷ್ಟು ಅವ್ಯವಹಾರ ಆಗ್ತಾ ಇತ್ತು, ಎಷ್ಟು ದಂಧಗಳು ನಡೀತಾ ಇತ್ತು, ಇದೆಲ್ಲ ನಮ್ಗೆ ಗೊತ್ತಾಗಿದೆ. ಈಗ ಅಲ್ಲ ಸರ್, ನಾನು ನೀವು ಕೇಸ್ ಹಾಕುದ ಕೇಳುದಲ್ಲ. ನೋಡಿ, ಇಷ್ಟು ಫ್ಲೆಕ್ಸ್ ಉಂಟಲ್ಲ ಸರ್.
ಹೌದೌದೌದು ಹೌದು, ಸರಿ ಸರಿ.
ಇದು ನೋಡಿ, ಆಚೆಯಿಂದ ಬರುವ ಗಾಡಿ ಕಾಣುದಿಲ್ಲ, ಈಚೆಯಿಂದ ಕ್ರಾಸ್ ನೋಡಿ. ನಾವು ಸ್ಟ್ರೈಟ್ ಬರುವಾಗ, ಸ್ಟ್ರೈಟ್ ಹೋಗುವಾಗ ನೋಡಿ, ಇಲ್ಲಿಂದ ಗಾಡಿ ಹೋಗುವಾಗ ಆ ಫ್ಲೆಕ್ಸ್ ಎಲ್ಲ.
ರಿಪೋರ್ಟ್ ಮಾಡ್ತಿದ್ದೇವೆ, ರಿಪೋರ್ಟ್ ಮಾಡ್ತಿದ್ದೇವೆ ಅವರಿಗೆ.
ಈಗ ನೋಡಿ, ಯು ಟಿ ಖಾದರ್ ಅವರ ತಮ್ಮ ಎಲ್ಲ ಇದು ದೊಡ್ಡ ದೊಡ್ಡವರದು.
ಎಲ್ಲ.
ಯು ಟಿ ಖಾದರಿಗೆ ನಾನೇ ಮಾಡ್ತೇನೆ ಈಗ ಇಲ್ಲಿ ನಿಂತು.
ಹೇಳಿ ಹೇಳಿ.
ಇವರದೇ ಫೋಟೋ ಅಲ್ಲ, ಅವರ ಅವರ ತಮ್ಮಂದು ಇದೆಲ್ಲ ಇಲ್ಲಿ ಅಡ್ವರ್ಟೈಸ್ಮೆಂಟಿಗೆ. ಯು ಟಿ ಖಾದರ್ ಅತ್ತೆ
ಇಜ್ಜಿ ಅನ್ನ ಬಿ ಬರ್ತೇನೆ ಪನ್ಲೆ.
ಉಲ್ಲೇರೆ
ಓ.
ಉಲ್ಲೇರೆ ಪಾತೆರೆ ತಿಕ್ಕುವೆ
ಸರ್ ಇಜ್ಜಿ ಸರ್, ಊಡಿಜೆರ್.
ಓಡೆ ಬೋತೇರು?
ಆರ್ ಔಟ್ ಆಫ್ ಕಂಟ್ರಿ ಉಲ್ಲೆರ್.
ಔಟ್ ಆಫ್ ಕಂಟ್ರಿ.
ಅಂದ್.
ಓಹೋ, ಏಪ ಬರ್ಪುನು?
ಆರ್ ನನ್ನ ಪದ್ನಾಲ್ಕು ಬೊಕ್ಕ.
ಅಂದೆ ಇರೆಗ್ ಪಾತೆರ ತಿಕ್ಕುವೆರೆ ಪಾತೆರ್ರೆ?
ಇಜ್ಜಿ, the the ಇಂಜಿನ ವಿಷಯ ಪನ್ಲೆ.
ದಾಲ ಇಜ್ಜಿ, ಅನ್ ಪಂಪಲ್ ಸರ್ಕಲ್ ಬತ್ತಿತ್ತೆ.
ಹಾ.
ಆ ಸರ್ಕಲ್ ಡ್ ರಡ್ ಮೂಜಿ ಅರ್ನಲ ಅರ್ನ ಮೆಗ್ದಿಯನಲ ಫ್ಲೆಕ್ಸ್ ಪಾಡ್ದೇರು.
ಹ್ಮ್.
ಓವುಲ ಗಾಡಿ ಕ್ರಾಸ್ ಅನ್ನಗ ತೋಜುಜಿ, ಅಂಚಿಡ್ದು ಗರುಡಿ ಹಿಡ್ದು ಬನ್ನ ತೋಜುಜಿ, ಇಂಚಿಡ್ದು ನಮ್ಮ ನಂತುಡ್ದಾದ್ ಬನ್ನಗಲ ಓಲ ಗಾಡಿ ಪೋಯರೆ ತೋಜು. ಮೂಜಿ ಫ್ಲೆಕ್ಸ್ ಅಲ್ಪ ಅಡ್ಡನೆ ಉಂಡು. ಐಟ್ ಮುರಣಿ ರಡ್ಡ್ ಫ್ಲೆಕ್ಸ್ ಪನ್ನೆಕ್ ತೆರವು ಮಲ್ದೇರ್, ಮೇರ್ನಲ ಮೇರ್ನ ಮೆಗ್ಗೆನಲ ಅಂಚನೆ ಉಂಡು.
ಓಕೆ.
ಒಂಜಿ ತೆರವು ಮನ್ಪೆರೆ ಪನ್ಲೆಂದ್.
ಸರಿ ಮೇಡಮ್, ತೂಕ ಪನ್ಪೆನ್ ತೂಕ ಅವೇ.
ಪನ್ಪರ ಅಂದ್ ಪನ್ಲೆ.
ಸರಿ.
ಇರೆ ಫೋನ್ ಮಂತಿಕ್ಕಣ ಇಜ್ಜಿಡ ಎರಡು ಅಣ್ಣ ಪನ್ಪಲ್ಲೆ. ಯುಟಿಕಾದರ್ನ ಉಪ್ಪು ಬರತ್ತೆ ನಿಕುಲು ಫ್ಲೆಕ್ಸ್ ತೆರವುಗ ಆರೆ ಬುಡ್ಚದ ಇಫ್ತಿಕಾರ್ನ ಪಾಡ್ದೇರು, ಇಫ್ತಿಕಾರ್ಡನೆ ಪನ್ಲೆ.
ಸರಿ. ಸರಿ ಸರಿ ಸರಿ.
ಹ್ಮ್ ಓಕೆ. ಮಹಾನಗರ ಪಾಲಿಕೆಯಿಂದ ನೇರ ಸಾಯ್ಬಿನ್ ಕಾಂಪ್ಲೆಕ್ಸ್ ಹತ್ರ ಬಂದೆವು. ಮೊನ್ನೆ ನಾವು ನಿಮ್ಗೆ ಸಾಯ್ಬಿನ್ ಕಾಂಪ್ಲೆಕ್ಸ್ ಇದ್ದ ಕಸದ ರಾಶಿಯನ್ನು ತೋರಿಸಿದೆವು ನಿಮ್ಗೆ. ಬಿಲ್ಡಿಂಗ್ಗೆ ಹತ್ಲಿಕ್ಕೆ ಸ್ಟೆಪ್ ಬೇಡ, ಇದು ಕಸದ ಮೇಲಿಂದ ಹೋಗ್ಬೋದು ಅಂತ. ಈಗ ನೋಡುವಾಗ ಮೊನ್ನೆ ತೆರವು ಮಾಡಿದ್ದಾರೆ ಅದು. ಮತ್ತೆ ಮುಂದೆ ಬರುವಾಗ ಒಂದು ಹೋಟೆಲ್ನ ಮುಂದೆ ಒಂದು ದೊಡ್ಡ ಡಸ್ಟ್ ಬಿನ್ ಇತ್ತು, ಆ ಡಸ್ಟ್ ಬಿನ್ ಸಹ ತೆರವು ಮಾಡಿದ್ದಾರೆ. ಈಗ ಅಲ್ಲಿಂದ ನಾವೀಗ ಆ ಪಂಪ್ ಆಯಿಲ್ಗೆ ಬಂದಿದ್ದೇವೆ. ಯಾಕೆಂದ್ರೆ ಪಂಪ್ ಆಯಿಲ್ ಅಲ್ಲಿ ಮೊನ್ನೆ ತೋರಿಸಿದ್ದು, ಅಲ್ಲಿ ಆ, ಕೆಲವರು ವಲಸಿಗರು ಬಂದು ಅಲ್ಲಿ ಮಲಗಿ ಎಲ್ಲ ಗಲೀಜು ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಇದ್ರು. ಇಲ್ಲಿ ಬರುವಾಗ ಈಗ ಒಳಗೆ ಕ್ಲೀನ್ ಮಾಡಿದ್ದಾರೆ, ಆದ್ರೆ ವಲಸಿಗರು ಈಗ ರಾತ್ರಿ ಅಡಿಗೆ ಮಾಡ್ಲಿಕ್ಕೋಸ್ಕರ ಮಲಗ್ಲಿಕ್ಕೆ ಏನ ಬರ್ತಾ ಇದ್ದಾರೆ. ನಾವು ಈ ಕಡೆ ಅವರು ರೆಕಾರ್ಡ್ ಮಾಡಿದ್ದು ನೋಡಿ ಆ ಕಡೆ ಓಡಿದ್ರು. ಮತ್ತೆ ಅಲ್ಲಿ ಟ್ರಾಫಿಕ್ ಪೊಲೀಸ್ನವರು ಸಹ ಇದ್ರು ಅಲ್ಲಿ ಸರ್ಕಲ್ ಅಲ್ಲಿ. ಮೊನ್ನೆ ಕೆಲವು ಫ್ಲೆಕ್ಸ್ ಫ್ಲೆಕ್ಸ್ಗಳನ್ನು ನಾವು ತೋರಿಸಿದ್ದೆವು. ಆಚೆಯಿಂದ ಗರುಡಿ ಕಡೆ ಬರುವಾಗ ಹೋಗುವಾಗ ಕಾಣುದಿಲ್ಲ, ಗರುಡಿ ಕಡೆ ಬರುವ ವಾಹನಗಳಿಗೆ ಈ ಕಡೆ ನಂತೂರಿಂದ ಬರುವ ವಾಹನಗಳು ಕಾಣುದಿಲ್ಲ. ಎಲ್ಲ ಫ್ಲೆಕ್ಸ್ ಅಡ್ಡ ಉಂಟು. ಅದರಲ್ಲಿ ಈಗ ಒಂದು ಎರಡು ಫ್ಲೆಕ್ಸ್ ಇಲ್ಲ, ಆ, ಸ್ವಾಮೀಜಿದು ಒಂದೆರಡು ಫ್ಲೆಕ್ಸ್ ಹಾಕಿದ್ರು, ಅದು ತೆಗ್ದಿದ್ದಾರೆ. ಆದ್ರೆ ಈಗ ಮೂರು ಎರಡು ಮೂರು ಫ್ಲೆಕ್ಸ್ ಉಂಟು. ಯು ಟಿ ಖಾದರ್ ಮತ್ತು ಅವರ ತಮ್ಮನದು. ಯು ಟಿ ಖಾದರಿಗೆ ನಾನೀಗ ಕರೆ ಮಾಡಿದೆ, ಎಲ್ಲಿಯ ಹೊರ ದೇಶಕ್ಕೆ ಹೋಗಿದ್ದಾರಂತೆ, ಮೊಬೈಲ್ ಸ್ವಿಚ್ ಆಫ್ ಉಂಟು. ಅವರ ಬೇರೆ ನಂಬರಿ ಮಾಡುವವರ ಪಿ ಎ ತೆಗೆದ್ರು. ಕೂಡ್ಲೆ ಅದನ್ನೊಂದು ತೆರವು ಮಾಡಿ ಮಾಡಿಸಿ, ಯಾಕೆಂದ್ರೆ ಅಲ್ಲಿ ಯು ಟಿ ಖಾದರಿ ಬರುವ ಅವಶ್ಯಕತೆ ಇಲ್ಲ, ಕಷ್ಟ ಆಗ್ತಾ ಉಂಟು, ತೆರವು ಮಾಡಿಸಿ ಅಂತ ಹೇಳಿದ್ದೇನೆ. ಹಾಗೆ ಪಂಪ್ ಆಯಿಲ್ ಇದೀಗ ಸ್ವಲ್ಪ ಕ್ಲೀನ್ ಉಂಟು, ನಾಲ್ಕು ದಿವಸಕ್ಕೆ ಕ್ಲೀನ್ ಆಗಿ ಗೊತ್ತಿಲ್ಲ, ಹಾಗೆ ಮೇಂಟೈನ್ ಮಾಡ್ತಾರಂತ. ವಲಸಿಗರನ್ನು ದಯಮಾಡಿ ಅಲ್ಲಿಂದ ನೀವು ಎಬ್ಬಿಸ್ಬೇಕು, ರಾತ್ರಿ ಕಾರ್ಯಾಚರಣೆ ಮಾಡಿ. ಬೇರೆ ಕಡೆಗಳೆಲ್ಲ ಹೋಗಿ ರಾತ್ರಿ ಎಲ್ಲ ಕಾರ್ಯಾಚರಣೆ ಮಾಡ್ತೀರಿ, ಇಲ್ಲಿ ಸೊಮ್ಮೆ ಬಂದು ಅಧಿಕಾರಿಗಳನ್ನು ಸ್ವಲ್ಪ ರಾತ್ರಿ ನಿಲ್ಲಿಸಿ, ಏನ್ ಮಾಡ್ತಾ ಇದ್ದಾರಂತ, ಬರ್ತಾರಾ ಇಲ್ವಾ ಅಂತ. ಸಪೋಸ್ ನಿಮ್ಗೆ ಅವರನ್ನು ತೆಗಿಲಿಕ್ಕೆ ಆಗುದಿಲ್ಲ, ಅಲ್ಲಿ ಟ್ರಾಫಿಕ್ನವರು ಹೇಳಿದ್ರು ಅವರನ್ನು ಯಾರಿಂದಲೂ ತೆಗಿಲಿಕ್ಕೆ ಆಗುದಿಲ್ಲ, ಇಷ್ಟು ಒಂದು ವೀರ ಪುರುಷರು ಅವರು ಎಲ್ಲಿಂದ ಬಂದದ್ದು ನನಗೆ ಗೊತ್ತಿಲ್ಲ. ಅವರನ್ನು ಇಲ್ಲಿಂದ ತೆರವು ಮಾಡ್ಲಿಕ್ಕೆ ಆಗುದಿಲ್ಲ ಹೇಳುವಾಗ ಇದು ಏನು ವಿಪರ್ಯಾಸ ಅಂತ ಗೊತ್ತಿಲ್ಲ. ಆ ಮಹಾನಗರ ಪಾಲಿಕೆ ಅಧಿಕಾರಿಗಳ ಗಮನಕ್ಕೆ ತರುದು, ಒಂದು ವೇಳೆ ಅವರನ್ನು ನಿಮ್ಗೆ ಅಲ್ಲಿಂದ ತೆರವು ಮಾಡಿಸ್ಲಿಕ್ಕೆ ಕಷ್ಟ, ಅವರಿಗೆ ಅಷ್ಟೇ ದೊಡ್ಡ ಏನೋ ಇನ್ಫ್ಲುಯೆನ್ಸ, ಯಾರ್ದು ಇನ್ಫ್ಲುಯೆನ್ಸ್ ಗೊತ್ತಿಲ್ಲ ಅವರಿಗೆಲ್ಲ, ಅಂಥದ್ದಿದ್ರೆ ನಿಮ್ಗೆ ಅಲ್ಲಿ ಕಷ್ಟ ಕಾಣುದಾದ್ರೆ ನಾವು ಹೋಗಿ ಅಲ್ಲಿ ಅವರನ್ನು ಓಡಿಸುದು ಮಾ ಬದಲು ನಮಗೂ ಪಾಪ ಕಾಣಿಸ್ತದೆ, ಅವರಿಗೊಂದು ವ್ಯವಸ್ಥೆ ನೀವು ಮಾಡ್ಬೇಕಲ್ಲ. ಹಾಗಿದ್ರೆ ನಗರ ಪಾಲಿಕೆ ಎ ಸಿ ಕಟ್ಟಡದಲ್ಲಿ ನಿಮ್ಮ ಕೋಣೆಯಲ್ಲಿ ತಂದು ಅವರನ್ನೆಲ್ಲ ರಾತ್ರಿ ಮಲಗಿಸಿ. ಯಾಕೆಂದ್ರೆ ರಾತ್ರಿ ಏನು ಕೆಲಸ ಇರುವುದಿಲ್ಲ ನಗರ ಪಾಲಿಕೆಯಲ್ಲಿ, ಅವರು ಬರುವುದು ಎಂಟು ಗಂಟೆ ನಂತರ. ಅವರನ್ನೆಲ್ಲ ಕೊಂಡೋಗಿ ನಗರ ಪಾಲಿಕೆ ನಿಮ್ಮ ಎ ಸಿ ಕಟ್ಟಡಗಳಲ್ಲಿ ಕೂತ್ಕೊಳ್ಳಿಸಿ. ಜನಪ್ರತಿನಿಧಿಗಳು ಇಲ್ಲಿದು ಮೂರು ಜನಪ್ರತಿನಿಧಿಗಳು ಇದ್ದಾರೆ, ನನ್ಗೆ ಯಾವ ರೋಡಿಗೆ ಯಾವ ಜನಪ್ರತಿನಿಧಿ ಅಂತ ಗೊತ್ತಿಲ್ಲ. ಆದ್ರೆ ವಿಪಕ್ಷ ನಾಯಕ ಪ್ರವೀಣ್ ಆಳ್ವರ ಗಮನಕ್ಕೆ ತರುವುದು, ಗರುಡಿಯಿಂದ ಬರುವ ರೋಡು ನಿಮ್ಗೂ ಬರ್ತದೆ. ಇಲ್ಲಿ ಒಂದು ಅವರನ್ನು ವಲಸಿಗರನ್ನು ಎಬ್ಬಿಸ್ಬೇಕು ಅಂತ ನಾನು ಹೇಳುದು. ಯಾಕೆಂದ್ರೆ ಪ್ರತಿ ದಿವಸ ಅಲ್ಲಿ ಪುನಃ ಅವರು ಬಂದು ಮಲಗುದಾದ್ರೆ ಅವರಿಗೆಷ್ಟು ಐಷಾರಾಮಿ ನೀವು ಒಂದು ಬಂಗ್ಲೆ ಹಾಗೆ ಮಾಡಿಕೊಟ್ಟಿದ್ದೀರಿ ಮಲಗ್ಲಿಕ್ಕೆ, ಯಾಕೆ ಕನಿಷ್ಠ ಪಾಪದವರಿಗೂ ಎಲ್ರಿಗೂ ಯಾವುದೆಲ್ಲ ಬಿಲ್ಡಿಂಗ್ ಉಂಟು ಅದರಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಡಿ. ತಮ್ಮ ಅಧಿಕಾರಿಗಳಿಗೆ ಹೇಳಿ ಅವರನ್ನಲ್ಲಿ ಎಬ್ಬಿಸ್ಲೇಬೇಕು, ಕಳಿಸ್ಲೇಬೇಕು. ಒಂದು ಟ್ರಾಫಿಕ್ನ ಅಧಿಕಾರಿಗಳು ಇವತ್ತು ಶನಿವಾರ ಮತ್ತು ಆದಿತ್ಯವಾರ ಎರಡು ದಿವಸ ಎಲ್ಲಾ ರೋಡಲ್ಲಿ ನಿಲ್ತೀರಿ. ಈಗ ಒಂದು ಹೈ ಬೀಮ್ ಅಂತ ಅದಕ್ಕೆ ಕೇಸ್ ಹಾಕೊಂಡು ಇಂಥದೆಲ್ಲ ಈ ಫ್ಲೆಕ್ಸ್ಗಳು ಎಲ್ಲ ಇರುವಾಗ ಸ್ವಲ್ಪ ಟ್ರಾಫಿಕ್ನವರು ತಮ್ಮ ಅಧಿಕಾರಿಗಳಿಗೆ ಗಮನ ಕೊಡಿಸಿ ಇದನ್ನು ತೆರವು ಮಾಡಿಸ್ಬೇಕು. ಈಗ ಡಿ ಸಿ ಎಗೆ ತೆರವು ಮಾಡಿಸಿದ್ರು ಕಮಿಷನರಿಗೆ ಹೇಳಿ, ಅದೇ ರೀತಿ ನಿಮ್ಮ ಟ್ರಾಫಿಕ್ ಅಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳು ಇರ್ತಾರೆ. ಕೇವಲ ಅವರು ಹೇಳಿದ ಕೂಡಲೇ ಇಲ್ಲಿ ಕೇಸ್ ಹಾಕ್ಲಿಕ್ಕೆ ಬಂದು ನಿಲ್ಲುವುದಲ್ಲ, ಜನರಿಗೆ ಪ್ರಾಬ್ಲಮ್ ಆಗುವ ಈ ಹೊಂಡಗಳನ್ನು, ಈ ಫ್ಲೆಕ್ಸ್ಗಳನ್ನು ಎಲ್ಲ ನೀವು ತೋರಿಸಿಕೊಡ್ಬೇಕು. ರೋಡ್ ಟ್ಯಾಕ್ಸ್ ನಾವು ಕಟ್ತೇವೆ, ಜನರೆಲ್ಲ ಟ್ಯಾಕ್ಸ್ ಕಟ್ತೇವೆ, ಗಾಡಿಗೆಲ್ಲ ಟ್ಯಾಕ್ಸ್ ಕಟ್ಟಿದ ನಂತರ ಸಹ ನೀವೆಲ್ಲ ಡಾಕ್ಯುಮೆಂಟ್ ನೋಡ್ಕೊಂಡು ಕೇವಲ ಡಾಕ್ಯುಮೆಂಟ್ ನೋಡುವ ಬದಲು ಎಲ್ಲ ಕಡೆಗಳಲ್ಲಿ ಹೊಂಡ ಉಂಟು ಅದನ್ನೊಮ್ಮೆ ತೋರಿಸಿ, ಫ್ಲೆಕ್ಸ್ಗಳುಂಟು, ಯು ಟಿ ಖಾದರ್ ಇರ್ಲಿ, ಯಾವರು ಯಾರೇ ಇರ್ಲಿ, ದೊಡ್ಡವರು ಇರ್ಲಿ, ನೀವು ಆ ಫ್ಲೆಕ್ಸ್ಗಳನ್ನು ತೆರವು ಮಾಡ್ಬೇಕು. ಇನ್ನೊಂದು ನಗರ ಪಾಲಿಕೆ ಅಧಿಕಾರಿಗಳಾಗ್ಲಿ ಮತ್ತು ಕೆಲವೊಮ್ಮೆ ನೋಡಿ ಇಲೆಕ್ಷನ್ ಬರುವಾಗ ಚುನಾವಣಾ ಅಧಿಕಾರಿಗಳು ಅಂತ ಇರ್ತಾರೆ, ಅವರಿಗೆ ರಾತ್ರಿ ತಿರುಗುವ ಕೆಲಸವೇ. ಯಾರೆಲ್ಲ ಹಣ ಆಚೆ ಈಚೆ ಕೊಂಡೋಗ್ತಾರೆ, ಬ್ಲ್ಯಾಕ್ ಮನಿ ಕೊಂಡೋಗ್ತಾರೆ, ಎಷ್ಟು ಹಣ ನಾವು ಸೀಸ್ ಮಾಡಿದ್ದೆವು, ಇದನ್ನೆಲ್ಲ ರಾತ್ರಿ ತಿರುಗುದು. ಹಾಗೆ ಇದ್ರ ಒಂದು ಗಮನ ಕೊಡಿ, ರಾತ್ರಿ ಸ್ವಲ್ಪ ತಿರುಗಿ ಮಂಗಳೂರು ನಗರ ಪಾಲಿಕೆಯಲ್ಲಿ ಎಲ್ಲಿ ಎಲ್ಲ ಇಂಥ ಜನರಿದ್ದಾರೆ. ಯಾಕೆಂದ್ರೆ ಕಳ್ಳತನ ಆದ ಕೂಡಲೇ ಮತ್ತೆ ಪೊಲೀಸ್ ಇಲಾಖೆಗೆ ನೀವು ಹೇಳ್ತೀರಿ ಕಳ್ಳತನ ಆಗಿದೆ ಟ್ರೇಸ್ ಮಾಡಿ ಅಂತ. ಹಾಗಾಗಿ ನೀವು ಈಗ ಜವಾಬ್ದಾರಿ ತಗೊಳ್ಬೇಕಲ್ಲ, ಎಲ್ಲೆಲ್ಲ ಬಿಲ್ಡಿಂಗ್ ಅಲ್ಲಿ ಯಾರ್ಯಾರು ಕೂತಿದ್ದಾರೆ, ಅವರ ಕೈಯಲ್ಲಿ I D ಉಂಟಾ, ಒಂದು ಗಾಡಿ ನಿಲ್ಲಿಸುವಾಗ ನಿಮಗೊಂದು ಪ್ರತಿಯೊಂದು ದಾಖಲೆಗಳು, ಐ ಡಿಗಳು ಎಲ್ಲರದ್ದು ಬೇಕು, ಜನರದ ಮಾಹಿತಿ. ಇಂಥದೆಲ್ಲ ಬಂದು ಮಲಗುವಾಗ ಎಲ್ಲಿ ಅವರು, ಎಲ್ಲಿದು ಯು ಪಿದು ಅಲ್ಲಿದು ಯಾವ್ಯಾವ ಹೊರ ರಾಜ್ಯದಿಂದ ಎಲ್ಲ ಬಂದು ಇಲ್ಲಿ ಮಲಗುವಾಗ, ಬಿಹಾರದಿಂದ ಎಲ್ಲ ನಿಮ್ಗೆ ಅವರ I D ಇಲ್ಲದವ್ರನ್ನ ಯಾಕೆ ನಿಲ್ಲಿಸ್ತೀರಿ? ಹಾಗಾದ್ರೆ ಇಲ್ಲಿ ಅವ್ರದ್ದು ನಿಮ್ಗೆ I D important ಬೇಕು, ಇಲ್ಲಿ ಅವರು ಎಲ್ಲಿ ಓಡುದಿಲ್ಲ. ಆದ್ರೆ ಹೊರಗಿನವರು ಬಂದಾಗ ನಿಮ್ಗೆ I D ಇಲ್ಲದಿದ್ರೆ ನೀವು ಮಲಗಿಸ್ತೀರಿ. ಹಾಗಾಗಿ ಎಲ್ಲ ಅಧಿಕಾರಿಗಳ ಹತ್ರ ಹೇಳುದು, ರಾತ್ರಿ ಒಮ್ಮೆ ಸುತ್ತು ಬನ್ನಿ, ಆಗ ಗೊತ್ತಾಗ್ತದೆ. ಮತ್ತೆ ಕಟ್ಟಡಗಳಲ್ಲಿ ಸೆಕ್ಯೂರಿಟಿಗಳಲ್ಲಿ ಎಲ್ಲ ಹೇಳಿ ಸ್ವಲ್ಪ, ನಿಮ್ಮ ಈ ಕಟ್ಟಡಗಳಲ್ಲಿ ಇಂತೆಲ್ಲ ಬಂದು ಮುಂದೆ ಮಲಗುವವರನ್ನು ವಿಚಾರಣೆ ಮಾಡಿ, ಅವರ I D ಕೇಳಿ, ಇಲ್ಲದ್ರೆ ಪೊಲೀಸಿಗೆ ಕಳಿಸಿ ಅವರನ್ನು ಎಲ್ಲಿಯಾದ್ರೂ ಆ ಆಶ್ರಮ ಎಲ್ಲ ಉಂಟಲ್ಲ, ಪಚ್ಚನಾಡಿಯಲ್ಲಿ ಉಂಟು, ಕೆಲವು ಕಡೆಯಲ್ಲಿ ಉಂಟು. ಅವರನ್ನು ಅವರು ನಿಜವಾಗಿ ಅವರಿಗೆ ಒಂದು ವಸತಿ ಇಲ್ಲ, ಕಷ್ಟದಲ್ಲಿದ್ದಾರೆ, ಮಾರ್ಗದಲ್ಲಿ ಮಲಗಿದ್ದಾರೆ, ಏನು ಇಲ್ಲ ಅಂತ ಅನ್ನಿಸಿದ್ರೆ ಕ- ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಒಳ್ಳೆಯವರು ಇರ್ಬೋದು, ಅವರಿಗೊಂದು ವ್ಯವಸ್ಥೆ ಮಾಡಿಕೊಡಿ.
ಇದುವರೆಗೆ ನಾವು ನೋಡಿದ್ದು Kudla Rampage ಅವರ ಮಾಧ್ಯಮದ ವಿಡಿಯೋ. ರಿಯಲಿ ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ನಮ್ಮ Kudla Rampage ಮಾಧ್ಯಮ. Once again thank you Prasanna madam. ಹಾಗಿದ್ದರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you all, bye.